ಸ್ನೇಹಿತರೆ ನಮಸ್ಕಾರ, ಇದು dailymadhyama, ನಾನು ಅಶೋಕ್ ದಾವಣಗೆರೆ. ಸೊ ಇಲ್ಲಿಯವರೆಗೂ ಬರೀ ಸಂದರ್ಶನಗಳನ್ನು ನಿಮಗೆ ತೋರಿಸ್ತಾ ಇದ್ವಿ. ಸಾಕಷ್ಟು ಜನರು ನಮ್ಮ ಚಾನೆಲ್ನ ಫಾಲೋ ಮಾಡ್ತಾ ಇರುವಂಥ ಎಲ್ಲರೂ ಕೂಡ ಬಹಳ ಅಪ್ರಿಸಿಯೇಷನ್ ಮಾಡಿದ್ದೀರಿ, ಅಪ್ರಿಷಿಯೇಟ್ ಮಾಡಿದ್ದೀರಿ. ನಮ್ಮ ಕಂಟೆಂಟ್ ಬಗ್ಗೆ ಬಹಳ ಅದ್ಭುತವಾದಂತಹ ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದೀರಿ. ಬಹಳ ಖುಷಿ ಆಯಿತು, ಒಳ್ಳೆ ಕಂಟೆಂಟ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಸಿನಿಮಾದ ಹೊರತಾದಂತಹ ಅಥವಾ ಸಿನಿಮಾದ ಹೊರತಾದಂತಹ ಅನೇಕ ವಿಚಾರಗಳಿರುತ್ತೆ, ಅದನ್ನು ಕೂಡ ಮಾಡಬೇಕು ಅನ್ನುವಂಥದ್ದು ನನ್ನ ಆಸಕ್ತಿ. ಸೊ ನಾನೀಗ ಬೆಂಗಳೂರಿನಿಂದ ಕಂಪ್ಲೀಟ್ ಹೊರಗಡೆ ಮೆಜೆಸ್ಟಿಕ್ನಿಂದ ಸರಿಸುಮಾರು 46 ಕಿಲೋಮೀಟರ್ ದೂರದಲ್ಲಿ ಇದ್ವಿ. ಅಂದರೆ ಸಿಟಿಯಿಂದ 46 ಕಿಲೋಮೀಟ್ರ್. ನಾವು ಈ ಕಡೆ ತಾವರೆಕೆರೆ, ಮಾಗಡಿ ಅಂತ ಬಂದರೆ 16ರಿಂದ 20 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದ್ದೀವಿ. ದೊಡ್ಡ ಆಲದ ಮರದಿಂದ ಸುಮಾರು 15-16 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಈ ಕಡೆ ಯಾವುದಾದ್ರು ಇನೋವೇಟಿವ್ ಫಿಲ್ಮ್ ಸಿಟಿ ಅಂತ ಹೇಳಿದ್ರೆ ಅಲ್ಲಿಂದಲೂ ಒಂದು 15-16 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಅಂದರೆ ಸರೌಂಡಿಂಗ್ ಇಷ್ಟು ಹತ್ರದಲ್ಲಿರುವಂಥ ಒಂದು ಪ್ಲೇಸ್. ಯಾವ ಪ್ಲೇಸ್ ಅಂತ ಹೇಳಿದ್ರೆ ಇದರ ಹೆಸರು ಬಿಲ್ವಾ the nature ಅಂತ. ಯಾಕಪ್ಪ ಈ ಜಾಗಕ್ಕೆ ಬಂದಿದ್ದೀವಿ ಅಂತಂದರೆ ಇದು ಕೂಡ ಸಿನಿಮಾದವರಿಗೆ ಕನೆಕ್ಟ್ ಆಗುವಂತಹ ಜಾಗ. ನೋಡಿ, ಫಸ್ಟ್ ನೀವು ಇದರ ಬೋರ್ಡನ್ನು ನೋಡ್ಕೊಂಬಿಡಿ, ಬಿಲ್ವಾ the nature. So ಇದು ಆ್ಯಕ್ಚುಲಿ ಒಂದು ಫಾರ್ಮ್ ಹೌಸು, ಇದೀಗ ಹೋಮ್ ಸ್ಟೇ ಆಗಿ ಕನ್ವರ್ಟ್ ಆಗ್ತಾ ಇದೆ. ಸೊ ಹೋಮ್ ಸ್ಟೇ ಮಾಡ್ತಾ ಇದ್ದಾರೆ. ಇದರ ಮಾಲೀಕರು ಕನ್ನಡ ಚಿತ್ರರಂಗದ ನಿರ್ಮಾಪಕರು, ನಟರು ಆಗಿರುವಂತಹ ಕರಿಸುಬ್ಬು ಅವರು. ಸೊ ಮಣಿ ಅನ್ನುವಂತಹ ಒಂದು ಸಿನಿಮಾವನ್ನು ನೋಡಿರ್ತೀರಿ, ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡಿದಂತಹ ಬಹಳ ಏನೋ ಕ್ರಿಟಿಕಲಿ ಅಕ್ಲೈಮ್ಡ್ ಸಿನಿಮಾ. ಆ ಸಿನಿಮಾವನ್ನು ನಿರ್ಮಾಣ ಮಾಡಿದರು. ಅನೇಕ ಸಿನಿಮಾಗಳಿಗೂ ಕೂಡ ಇವರು ಬಂಡವಾಳವನ್ನು ಹೂಡಿದ್ದಾರೆ. ಇತ್ತೀಚೆಗೆ ನಟರಾಗಿ ಹೆಚ್ಚು ಗುರುತಿಸ್ಕೊಂಡಿದ್ದಾರೆ. ಸೊ ಸಿನಿಮಾ ರಂಗಕ್ಕೆ ಬಂದು ಸಾಕಷ್ಟು ಗಳಿಸ್ಕೊಂಡಿದ್ದಾರೆ, ಅಷ್ಟೇ ಕಳ್ಕೊಂಡಿದ್ದಾರೆ. ಕೊನೆಗೆ ಈಗ ಒಂದು ಈ ಥರದೊಂದು ಹೊಸ ಕಾನ್ಸೆಪ್ಟ್, ಬಿಲ್ವಾ the nature ಅನ್ನುವಂಥ ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಸೊ ಬಹಳ ದಿನಗಳಿಂದ ಬರಬೇಕು ಅಂತಿತ್ತು. ಸೊ ಇವತ್ತು ಬರೋದಕ್ಕೆ ಅವಕಾಶ ಸಿಕ್ಕಿದೆ, ಬನ್ನಿ. ಅಥವಾ ಈ ಥರದ್ದು ಯಾವುದೇ ಫಾರ್ಮ್ ವಿಸಿಟನ್ನು ನಾವು ಮಾಡಿದಾಗ ನಾರ್ಮಲಿ ಈ ಥರದ್ದೆಲ್ಲ ಕಾಣಿಸುತ್ತೆ, ಮರ ಗಿಡ ಈ ಥರದ್ದೆಲ್ಲ ನೋಡಿರ್ತೀರ. ಬಟ್ ಆದರೆ ಬಿಲ್ವಾದ ವಿಶೇಷತೆ ಬಹಳಷ್ಟಿದೆ. ನೀವು ಬೇರೆ ಕಡೆ ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ, ಅಂದರೆ ತುಂಬ ಅಪರೂಪ. ಇಲ್ಲಿ ನೀವು ಒಂದು ವೀಕೆಂಡ್ ಒಂದು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ, ಡೇ ಔಟ್ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಒಂದು ಹೋಮ್ ಸ್ಟೇ ರೆಡಿ ಆಗ್ತಾ ಇದೆ. ಸೊ ನಾನು ಆವಾಗಲೇ ಇಂಟ್ರಡಕ್ಷನ್ ಕೊಟ್ಟೆ. ಇದರ ಮಾಲೀಕರು ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕರು, ಹಾಗೆ ಇತ್ತೀಚೆಗೆ ಹೆಚ್ಚು ಸಿನಿಮಾಗಳಲ್ಲಿ ನಟರಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಬಹಳಷ್ಟು ಸಿನಿಮಾಗಳಲ್ಲಿ ನೀವೆಲ್ಲರೂ ನೋಡಿರ್ತೀರ, ನೋಡಿದ ತಕ್ಷಣ ಗೊತ್ತಾಗುತ್ತೆ ಕರಿಸುಬ್ಬಣ್ಣ. ಅಣ್ಣ, Thank you, thank you.
Thank you.
ನನ್ನನ್ನು ಈ ನಿಮ್ಮ ಫಾರ್ಮ್ ಹೌಸಲ್ಲಿ ಒಂದು ವಿಡಿಯೋ ಮಾಡಬೇಕು ಅಥವಾ ನಿಮ್ಮ ಸಂದರ್ಶನ ಮಾಡಬೇಕು ಅಂತ ಕೇಳಿದಾಗ ಪ್ರೀತಿಯಿಂದ ಒಪ್ಕೊಂಡ್ರಿ. ಅವ್ರು ಯಾವಾಗಲೂ ಹಾಗೆ ಬಿಡಿ, ಅವ್ರು ಎಷ್ಟು ಸಲ ಫೋನ್ ಮಾಡಿದ್ರು ನನಗೀಗ ಆಗ್ತಿಲ್ಲ ಕಣೋ ಅಂತ ಅದನ್ನ ಹೇಳೋದಕ್ಕೂ ಕೂಡ ಫೋನ್ ಮಾಡಿದ್ದಾರೆ, ಮುಂದಿನ ವಾರ ಮಾಡೋಣ ಅಂತ. ಪಾಪ ಸಮಯದ ಅಭಾವ, ನನಗೂ ಅವ್ರಿಗೂ ಸಮಯ ಹಿಂದೆ ಮುಂದೆ ಆಗ್ತಿತ್ತು. ಹಿಂಗೆ ಹೆಚ್ಚು ಕಮ್ಮಿ ಒಂದು 5-6 ತಿಂಗಳು ಹಿಂಗೆ ಆಯಿತು.
ಸುಮಾರು 6 ತಿಂಗಳಿಂದ.
But finally Bilwa the nature, yes, nature ಜೊತೆ ನೀವು ಕನೆಕ್ಟ್ ಆಗೋದಕ್ಕೆ ಏನಿಲ್ಲಿ ವಿಶೇಷತೆ ಅಂತ ನಾನಲ್ಲ ಸಾರಿ, ಕರಿಸುಬ್ಬಣ್ಣ ನಿಮ್ಗೆ ಇಂಟ್ರಡಕ್ಷನ್ ಕೊಡ್ತಾ ಹೋಗ್ತಾರೆ ಏನೇನು ಇಲ್ಲಿ ಇರುತ್ತೆ ಅಂತ. ಹಾಂ ಅಣ್ಣ, ಮೊದಲನೇದಾಗಿ ಅಲ್ಲಿ ಇಂಟ್ರಡಕ್ಷನ್ ನೋಡೋದಕ್ಕಿಂತ ಅಂದರೆ ಎಲ್ಲಾದ್ರೂ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು
ನೋಡಿ, ನಮ್ಮ ಆಂಜನೇಯ ಕೂತಿದ್ದಾನೆ ಇಲ್ಲಿ. ಒಂದು ಕೈ ಮುಗಿದ್ಬಿಡಿ ಆಂಜನೇಯ ಅಂತ.
ಝೂಮ್ ಹಾಕ್ಬಿಡಿ ಆಂಜನೇಯ ಹಂಗೆ, ನಮ್ಮಿಬ್ಬರು ಮಧ್ಯದಿಂದ ಒಂದು ಝೂಮ್ ಹಿಂಗೆ ಹೋಗ್ಲಿ. Yes, welcome Bajrangi.
Bajrangi ನಾ ಬಂದ ತಕ್ಷಣ ಅದಕ್ಕೆ ಬಜರಂಗಿ ಅಂತ ಕೈ ಮುಕ್ಕೊಂಡೇ ಬರೋಕೆ ಬರ್ತೀನಿ.
Bajrangi, ಹೌದಾ?
ಹಾಂ,
ಓ ನೈಸ್. ಇದು ಹಿಂಗೆ ಇತ್ತು ಇದರೊಳಗಡೆ ಅಲ್ವಾ?
ಎಲ್ಲ ಯಾವುದು ಡಿಸ್ಟರ್ಬ್ ಮಾಡಿಲ್ಲ, ಇರೋ ಬಂಡೆಗಳೆಲ್ಲ ಡಿಸ್ಟರ್ಬ್ ಮಾಡಿಲ್ಲ.
ಏನು ಡಿಸ್ಟರ್ಬ್ ಮಾಡಿಲ್ಲ, ಹಿಂಗೆ ಇಟ್ಟಿದ್ರ. ಫಸ್ಟ್ ಒಂದು ಚಿಕ್ಕದಾಗಿ ಇಂಟ್ರಡಕ್ಷನ್ ಇಲ್ಲಿ ಕೊಟ್ಬಿಡೋಣ.
ಜಾವ್.
ಹಾಂ, ಇದು ಯಾವಾಗ ಇದನ್ನು ಮಾಡಿದ್ದು?
ಹ್ಞೂ, ಇದು ಈ ಆಗಸ್ಟ್ ಬಂದರೆ ಜಮೀನು ತೊಗೊಂಡು 5 ವರ್ಷ ಆಯಿತು.
ಓಕೆ.
ಗಿಡಗಳು ಹಾಕಿ ಲೆವೆಲಿಂಗ್ ಮಾಡಿ ಎಲ್ಲ ಮಾಡೋದಕ್ಕೆ 1 ವರ್ಷ ಆಯಿತು.
ಹ್ಞೂ
ಸೊ ಕಳೆದ 22 ಸೆಪ್ಟೆಂಬರ್ 2020 ಆಗಸ್ಟಲ್ಲಿ ಪರ್ಚೇಸ್ ಮಾಡಿದ್ದು ಲ್ಯಾಂಡು.
2020. ಹಾಂ ಹಾಂ
2020 ಫಸ್ಟ್ ಕರೋನಾ ಆಗಿದ ತಕ್ಷಣ.
ಓಕೆ.
21 ಸೆಕೆಂಡ್ ಕರೋನಾ ಮುಗಿದು ನಾನು ರೀಬರ್ತ್ ಆಗಿ ಕರೋನಾದಲ್ಲಿ ಕರೋನಾ ಆಗಿ ಹಾಸ್ಪಿಟಲೈಸ್ ಆಗಿದ್ದೆ.
ಹ್ಞೂ ಹ್ಞೂ ನಿಮಗೂ ಕರೋನಾ ಆಯಿತು. ಹಾಂ ಹೌದು.
ಇದೆಲ್ಲ ಆಗಿ ಬಂದ ಮೇಲೆ ಗಿಡಗಳು ನೆಟ್ಟಿದ್ದು ಸೆಪ್ಟೆಂಬರ್ ತಿಂಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಇವೆಲ್ಲ 4 ವರ್ಷದ ಗಿಡಗಳೀಗ. ಈಗ ಸೆಪ್ಟೆಂಬರ್ ಬಂದು 4 ವರ್ಷ ಈ ಗಿಡಗಳು.
ಓಕೆ ಓಕೆ. 4 ವರ್ಷದಲ್ಲಿ ಅದ್ಭುತ.
ಎಲ್ಲ ಬಟರ್ ಫ್ರೂಟು.
ಹಾಂ ಹಾಂ
ಮೈನ್ ಏನು ಬಟರ್ ಫ್ರೂಟ್ ಅದೇ ಕರೋನಾದಲ್ಲಿ ನಾವು ತಿಂದಂಥ ಬೀಜಗಳನ್ನ ಮನೇಲಿ ಕವರಲ್ಲಿ ಹಾಕಿ ಬೆಳೆಸಿ ಅದೇ ಬಟರ್ ಫ್ರೂಟ್ನ ತಂದು ಇಲ್ಲಿ ಹಾಕಿದ್ದೀನಿ.
ಇದು ತೋರಿಸಿ. ಹಾಂ ಹಾಂ ಓ ಹೌದಾ?
ಹೌದು, ಯಾವುದು ನರ್ಸರಿಲಿ ತೊಗೊಳ್ಳಿಲ್ಲ, ಇದು ನರ್ಸರಿಲಿ ತೊಗೊಳ್ಳಿಲ್ಲ.
ಯಾವುದು ತಗೊಂಡಿಲ್ಲ.
ಯಾಕೆಂತಂದರೆ ನರ್ಸರಿಲಿ ತೊಗೊಂಡೆ, ಎಲ್ಲ ಯಾವೂ ನಿಲ್ಲಿಲ್ಲ, ಎಲ್ಲ ಹೊಟ್ಟೋಯ್ತು.
ಹಾಂ ನೋಡಿ, ಎಲ್ಲ ಬಟರ್ ಫ್ರೂಟ್ಸ್.
ತುಂಬ ಹತ್ರ ಬಟರ್ ಫ್ರೂಟ್ ಒಂದು 20-30 ಹಾಕಿದ್ದೆ, ಒಂದು 20 ಉಳ್ಕೊಂಡಿದೆ.
ಎಷ್ಟಿದೆ ಇಲ್ಲಿ ಬಟರ್ ಫ್ರೂಟ್? 30 ಹಾಕಿದ್ರಂತೆ, 20 ಉಳ್ಕೊಂಡಿದೆ.
18 20 ಇರಬೇಕು ಇದೆ.
ನೋಡಿ, ನಾವು ಸುಮ್ಮನೆ ಬೀಜನ ಹಣ್ಣು ಗಿಣ್ಣು ತಿಂದು ಬೀಜನ ಬಿಸಾಕ್ತೀವಿ. ಎಸ್, ಅಫ್ಕೋರ್ಸ್ ಬೆಂಗಳೂರಲ್ಲಿ ನಮಗೆ ಜಾಗ ಇರಲ್ಲ ಎಲ್ಲೂ ಹಾಕ್ಲಿಕ್ಕೆ, ಬಟ್ ಆದರೂ ಅವ್ರು ಅದನ್ನ ಸ್ಟೋರ್ ಮಾಡಿ ಅದನ್ನ ತಂದು ತಮ್ಮ ಫಾರ್ಮ್ ಹೌಸಲ್ಲಿ ಇಲ್ಲಿ ಹಾಕಿದ್ದಾರೆ.
ಅದ್ರ ಜೊತೆಗೆ ಈ ಖರ್ಜೂರದ ಗಿಡನೂ ಅಷ್ಟೇ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ಬಿಟ್ಟು ನಾವು ಒಣ ಖರ್ಜೂರ ತಿಂದ್ವಲ್ಲ, ಆ ಬೀಜ ತಗೊಂಡು ಮನೇಲಿ ಕವರ್ ಹಾಕಿ ಅದು ಮೊಳಕೆ ಹೊಡೆದು ಸಸಿ ಆದಮೇಲೆ ಇದು ನೋಡಿ, ಇದು ದೊಡ್ಡದಾಗಿ ಬೆಳೀತಾ ಇದೆ.
ಓಕೆ. ಹಾಂ, ಇದು ದೊಡ್ಡದಾಗಿ ಬೆಳೀತಾ ಇದೆ.
ಹೂವು ಬಿಡುತ್ತೆ, ಉದುರೋಗುತ್ತೆ, ಕಾಯಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಓಕೆ.
ನನಗೆ ಈ ಬಂಡೆ ಸುತ್ತು ಒಂದು ಬ್ಯೂಟಿ ಅಂತೂ ಇರುತ್ತೆ, ಆ ಬ್ಯೂಟಿಗೋಸ್ಕರ ಅದನ್ನ.
ಬ್ಯೂಟಿ, ಅಟ್ರಾಕ್ಷನ್. ಇಲ್ಲಿ ಬರೋರಿಗೆ, ಸ್ಟೇ ಮಾಡೋರಿಗೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋರಿಗೆ ಅದೊಂದು ಡಿಫ್ರೆಂಟ್.
ಆಮೇಲೆ ಇದು ವಾಟರ್ ಆಪಲ್, ಪಿಂಕು, ರೆಡ್ಡು, ಮತ್ತು ಒಂದು ಇದು ಗಿಡಗಳೇನು ಅಂದರೆ, ನಾನೇನೋ ಒಂದು ಗಿಡ ತಂದು ಹಾಕಿದ್ದೆ, ಇಲ್ಲ ಈಗ ಮೊನ್ನೆ ಎಲ್ಲ ಇಲ್ಲ ಆಯಿತು, ಖಾಲಿ ಆಯಿತು.
ಇದು ವಾಟರ್ ಆಪಲ್. ಹಾಂ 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 ಈಗ ಒಂದು ಇಲ್ಲ.
ಏನು ಬಿದ್ದು ಬಿದ್ದು ಉದುರೋಗ್ತಾ ಇತ್ತು.
ಹಾಂ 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 ನಮ್ಮ ಫ್ರೆಂಡ್ಸ್ ವಾಸು.
ನಾವು ನಮ್ಮ ವಾಸು ಫ್ರೆಂಡ್ಸು ಪಿಕ್ಚರ್ ವಾಸು ಅವ್ರ ತೋಟಕ್ಕೆ ಹೋದಾಗ ಅಲ್ಲಿ ಶಂಕರ್ರಾವ್ ಅಂತ ಒಬ್ರು, ಅವ್ರು ನರ್ಸರಿ ಬಾಡಿಗೆ ಕೊಟ್ಟಿದ್ರು.
ಹಾಂ ಓಕೆ.
ನಮ್ಮ ವೀರೇಶ್ ಅವರು, Chitraloka.com Veeresh, KM Veeresh ಅವ್ರ ಕಾರಲ್ಲಿ ಗೌರಿಬಿದ್ನೂರಿಂದ ತಗೊಂಡು ಬಂದು ಆಮೇಲೆ ಅವರೊಂದು ಟ್ಯಾಕ್ಸಿ ಮಾಡಿ ಕ್ಯಾಬ್ ಮಾಡಿ ನನಗೆ ರಾತ್ರಿ ಹೊತ್ತು ಅದನ್ನು ನಮ್ಮ ಮನೆಯವ್ರಿಗೂ ಬಂದು ಅದನ್ನು ಒಂದಿನ ನಮ್ಮಲ್ಲಿ ಇಟ್ಕೊಂಡು ಮತ್ತೆ ತೊಗೊಂಬಂದು ಹಾಕಿದೆ.
KM Chitraloka.com. ಹ್ಞೂ ಹ್ಞೂ ಹ್ಞೂ
ಒಂದು 8-10 ಗಿಡ ಅವ್ರು ಕೊಟ್ಟಿದ್ದರು, ನಾನೊಂದು 2 ಗಿಡ ಹಾಕಿದೆ.
ಓಕೆ. ವಾಸು ಅವ್ರ ಫಾರ್ಮಸ್ ಹತ್ರನಾ ಇಲ್ಲಿಂದ?
ಇಷ್ಟಿಷ್ಟು ದಪ್ಪ ಬಿಡುತ್ತೆ. ಆ ವಾಸುವರ್ ಫಾರ್ಮು ಹತ್ರ, ವಾಸುವರ್ ತೋಟ ಇದೆಯಲ್ಲ ಗೌರಿಬಿದನೂರ್ ಹತ್ರ, ಅದ್ರ ಹತ್ರ ಬೇರೆಯವ್ರ ನರ್ಸರಿಯಿಂದ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟರು ಒಂದು.
ಹಾಂ, ಓಕೆ. ಇಲ್ಲಿಂದ ನಿಮ್ಗೆ ಕೊಟ್ಟರು. ಹ್ಞೂ
ಚೆನ್ನಾಗಿದೆ. 1 2 ಅಲ್ಲೊಂದು 3 ಒಂದು 10 ಗಿಡ ಇದೆ ಎಲ್ಲ ಸೇರಿ.
ಹ್ಞೂ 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 ಓಕೆ ಓಕೆ,
ಅಥವಾ ಆಮೇಲೆ ಎಲ್ಲ ಮಲ್ಟಿ ವೆರೈಟೀಸ್ ಹಣ್ಣು. ನಾವು ಏನು ಕಮರ್ಷಿಯಲ್ ಇದಾಗಿ ದೃಷ್ಟಿಲಿ ಮಾಡಲಿಲ್ಲ.
ಗೊತ್ತಾಯಿತು.
ಜಮೀನು ತೊಗೊಂಡಿದ್ದೆ ಒಂದು ಹೋಮ್ ಸ್ಟೇ ಮಾಡಬೇಕು ಅಂತ ಒಂದು ಕನಸಾಗಿತ್ತು.
ಹಾಂ ಹಾಂ
ಚಿಕ್ಕಮಗಳೂರು, ಆಮೇಲೆ ಕಬಿನಿ ಬ್ಯಾಕ್ ವಾಟರ್ಸ್ ನೋಡಿ, ಬಟರ್ ಫ್ರೂಟ್ ಅಲ್ಲಿ ತೋರಿ ಜೂಮ್ ಮಾಡಿ ಕಾಣಿಸುತ್ತೆ. ಬಟರ್ ಫ್ರೂಟ್ ಬಿಟ್ಟಿದೆ ಈ ಸತಿ. ಒಂದು ಆಯಿತು, ಒಂದು 50 kg ಅಷ್ಟು ಬಟರ್ ಫ್ರೂಟ್ಸ್ ಬಂತು ತೊಗೊಂಡೋದೆ.
ಹಾಂ, ಇಲ್ಲಿ ಬಂದಿದೆ.
ಈಗ ಇನ್ನು ಕಾಯಿದೆ, ಸಣ್ಣ ಕಾಯಿದೆ, ಸಣ್ಣ ಕಾಯಿ.
ಎಸ್, ಒಂದೇ ಒಂದು ಇದೆ ಕಾಣಿಸ್ತಾ ಇದೆ ಇಲ್ಲಿ.
ಅದು ಇನ್ನೂ ಪೀಚ್ ಅದು ಇದೆ ಇದೆ ಒಂದು 8-10 ಇದೆ ಸಣ್ಣ ಪೀಚು.
ಇಲ್ಲೊಂದಿದೆ, ಅಲ್ಲೊಂದಿದೆ ಸ್ವಲ್ಪ. ಹಾಂ
ಸೊ ಅದು ಖುಷಿ ಆಯಿತು.
ಹಾಂ, ಇದು ಎಳೆದು ಎಳೆದು.
ನಾನು ನೋಡಿ ಅಲ್ಲಿ ಮೇಲ್ಗಡೆ ಒಂದಿದೆ ನೋಡಿ, ಎಲ್ಲ ಇದು ಇನ್ನೂ ದಪ್ಪ ಆಗುತ್ತೆ ನೋಡಿ.
ಹಾಂ, ಅದೇನೆ ಇದು ಎಳೆದಿದು, ಇನ್ನೂ ದಪ್ಪ ಆಗುತ್ತೆ.
ಹೌದು, ಎಳೆ ಅಲ್ಲಿ ಎರಡಿದೆ ನೋಡಿ, ಅದರಲ್ಲಿ ಎರಡಿದೆ ಅಲ್ಲಿ.
ಹ್ಞೂ, ಹೌದು,
ಹಾಂ, ಎಳೆದು ಮೂವತ್ತು ತೊಗೊಂಡೋದೆ ಒಂದಷ್ಟು.
ತುಂಬ ಚೆನ್ನಾಗಿದೆ.
ನೀವು ಇವತ್ತು ಬಂದಿದ್ದೀರಾ, ಕೀಳಕ್ಕಾಗಲ್ಲ, ನೋಡೋಣ ಯಾವುದ್ರಲ್ಲ.
ಇಲ್ಲ ಇರಲಿ.
ಅಲ್ಲೊಂದು 4-5 ಬಿಟ್ಟಿತ್ತು, ಅಲ್ಲೊಂದು 3 ಬಿಟ್ಟಿತ್ತು.
ಹಾಂ,
ಅದೊಂದು ಅದೇ ನರ್ಸರಿಯಿಂದ ತಂದಿರೋ ಗಿಡ, ಇಷ್ಟು ದಪ್ಪ ಇತ್ತು ಬಟರ್ ಫ್ರೂಟು.
ಎಲ್ಲಿದೆ ಅದು? ಅದು ದೊಡ್ಡ.
ಅದು ಆ ಮೂಲೆಯಲ್ಲಿದೆ, ಅದು ನರ್ಸರಿಯಿಂದ ತಂದಿದ್ದು.
ಹಾಂ ಹಾಂ,
ಒಂದು 10 ಗಿಡದಲ್ಲಿ ತಂದಿದ್ದರೆ ಒಂದು 10-20 ತಂದಿದ್ದೆ, ಅದು ಒಂದು ಗಿಡ ಉಳ್ಕೊಂಡಿದೆ ಅಷ್ಟೇ.
ಓಕೆ.
ಒಂದರಲ್ಲಿ ಅದು ಇಷ್ಟು ದಪ್ಪ ಬಿಟ್ಟಿತ್ತು ರೌಂಡಾಗಿ.
ಹಾಂ ಹಾಂ,
ಇದೆಲ್ಲ ನಾನು ನಾಟಿ ತಿಂದಿದ್ದು, ನಾಟಿನೇ, ಯಾವುದು ಹೈಬ್ರಿಡ್ ಅಲ್ಲ.
ಇದು ನಾಟಿ. ಇದು ಶೇಪಲ್ಲೇ ಗೊತ್ತಾಗುತ್ತೆ ನೋಡಿ, ಸ್ವಲ್ಪ ಶೇಪು ನಾಟಿದು ಸ್ವಲ್ಪ ಹಿಂಗೆ ಉದ್ದ ಇರುತ್ತೆ ಅನ್ಸುತ್ತೆ.
ಶೇಪು ಅದೇ ಬಟರ್ ಫ್ರೂಟೇ. ಉದ್ದ ಇದೆ, ಉದ್ದ ಇದೆ ನೋಡಿ.
ಹ್ಞೂ
ಇಲ್ಲಿ ಇನ್ನೆಲ್ಲೋ ಇಲ್ಲೆಲ್ಲೋ ಒಂದೋ ಎರಡೋ ಇತ್ತು, ಅದನ್ನು ಕಿತ್ತಿದ್ದಾನೆ ನಾನು. ಈಗ ನೆನ್ನೆ ಎಲ್ಲ ಮಟ್ಟ ಮಾಡಿಸ್ದೆ, ಒಂದಷ್ಟೆಲ್ಲ ಪ್ರೋನಿಂಗ್ ಮಾಡ್ಬೇಕು. ಈಗೆಲ್ಲ ಗಿಡ ತುಂಬ ಹೈಟ್ ಆಗ್ತಾ ಇದ್ದಾವೆ ಈ ಬಟರ್ ಫ್ರೂಟ್.
ಹಾಂ ಹಾಂ ಹಾಂ, ಓಕೆ.
ಯಾಕಂದ್ರೆ ತುಂಬ ಮೆದು ಮರ ಇದು. ಒಂದು 4 ಏಟು ಹೊಡೆದ್ಬಿಟ್ಟೆ ಮರ ಕಡಿದು ಬಿಡ್ಬೋದು, ತುಂಬ ಕಷ್ಟ ಏನಿಲ್ಲ. ನೋಡಿ, ಇದು ಆಕಾಶಕ್ಕೆ ಹೋಗ್ಬಿಟ್ಟಿತ್ತು, ಮತ್ತೆ ಎಲ್ಲ ಟ್ರಿಮ್ ಮಾಡಿದ್ದೆ,
ಹಾಂ ಹಾಂ, ಗಾಳಿಗೂ ಇದಾಗ್ಬಿಡುತ್ತೆ, ಜೋರು ಗಾಳಿ ಗೀಳಿ ಬಂದ್ಬಿಟ್ರೆ.
ಗಾಳಿಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ಪ್ರೋನಿಂಗ್ ಇವಾಗ ನಾಳೆ ನಾಡಿದ್ದು ಇವಾಗ ಟೈಮ್ ಆಗೋಯ್ತು. ಇವತ್ತು ಮಾಡೋಣ ಅಂದ್ಕೊಂಡೆ, ನೀವು ಬರ್ತೀರಾ ಅಂತ ಆಯ್ತಲ್ಲ, ಅದಕ್ಕೆ ನಾನು ಪ್ರಿಪೇರ್ ಆದೆ.
ಹಾಂ, ಅದೇ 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 ಅದೇ
ಸೊ ಈ ಗಿಡದಲ್ಲೂ ಬಿಟ್ಟಿತ್ತು, ಒಂದು 8-10 ಬಿಟ್ಟಿತ್ತು.
ಇದರಲ್ಲಿ
ಅದನ್ನು ಅವ್ನು ಕಿತ್ತಿದಾನೆ ಏನೋ ಗೊತ್ತಿಲ್ಲ. ಇವಾಗ ಇಲ್ಲಿ ಕೆಲಸ ಮಾಡೋರು ತುಂಬ ಇದು ತೊಗೊಂಡು ಹೋಗ್ತಾ ಇರ್ತಾರೆ, ನಾವೇನು ಮಾತಾಡಲ್ಲ, ನಾವೇನು ಹೇಳೋದಿಲ್ಲ.
ಓ, ಅವರೇ ಕಿತ್ಬಿಡ್ತಾರೆ, ನೀವೇನು ಹೇಳಂಗಿಲ್ಲ.
ನೇರಳೆ ಹಣ್ಣಂತೂ ಈ ಸತಿ 2 ಗಿಡ ಬಿಟ್ಟಿದ್ದು, ಒಂದು ನನ್ನ ಪ್ರಕಾರ 50-100 kg ಬಂದಿತ್ತು.
ಹಾಂ,
ಇದು ಪೂರ್ತಿ, ಇದು ಕೆಳಗಡೆ ಪೂರ್ತಿ ಬಂಡೆನೇ ಅಶೋಕ್, ಇದು ಪೂರ್ತಿ ಬಂಡೆ, ಇದು ಪೂರ್ತಿ ಬಂಡೆ, ಇಲ್ಲಿ ಪೂರ್ತಿ ಬಂಡೆ, ಬಂಡೆ ಮೇಲೆ ಮಣ್ಣು ಹಾಕಿದ್ರು ನೋಡಿ, ಇಲ್ಲಿ ಕಾಣಿಸುತ್ತೆ ಬಂಡೆಗಳು, ಪೂರ್ತಿ ಬಂಡೆಗಳು.
ಹೌದಣ್ಣ? ಹಾಂ, ಕರೆಕ್ಟ್.
ಇದು ಹಳ್ಳ ಇತ್ತು ಆಲ್ರೆಡಿ, ಅದೇ 2000 ಲೋಡ್ ಮಣ್ಣು ಹಾಕ್ಸಿದೆ ಅನ್ನಲ್ಲ.
ಹಾಂ ಹಾಂ
ಈಗ ತಿರ್ಗಾ ಹೊಸ ಮಣ್ಣು ಕೆರೆಯಿಂದ ಹೊಡಿತಾ ಇದ್ರು, ಹೂಳು ತೆಗ್ದಾ ಇದ್ರಲ್ಲ, ಆ ಮಣ್ಣು ತೆಗೆದು ತಿರ್ಗಾ ಹಾಕಿದ್ವಿ. ಇದು ಟ್ರಿಮ್ ಮಾಡಬೇಕು, ಆಕಾಶಕ್ಕೆ ಹೋಗ್ಬಿಟ್ಟಿದೆ,
ಹಾಂ, ಆಯ್ತು ಹೋಗಿದೆ. ಗಾಳಿ ಗೀಳಿ ಜೋರಾಗಿ ಬಂದಾಗ ಮುರಿದೋಗ್ಬಿಡುತ್ತೆ.
ಜ್ವರ ಮುರಿದೋಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಕಟ್ ಮಾಡಿದ್ರೆ ಮತ್ತೆ ಚಿಗುರುತ್ತೆ.
ಹಾಂ,
ಆ ಹೈಟ್ ಕಟ್ ಮಾಡಿಬಿಡ್ತೀನಿ ಮರನ. ಏನೋ ಒಂದು 4 ಕಾಯಿ ಬಿಟ್ಟಿತ್ತು, ನನಗೇನು ಎಲ್ಲ ಹೇಳಿದ್ರು ಅದು ಮರದ ಥರ ಆಗುತ್ತೆ, ಅದನ್ನು ಕಾಯಿ ಬಿಡಲ್ಲ ಅಂತ.
ಬಟ್ ಅದು
ಬಿಟ್ಟಿದೆ, ಮನೆಗಾಯಿತು, ನನಗೆ ಅದೇನು ಮಾರಬೇಕಾಗಿಲ್ಲ. ನೋಡಿ, ಇದು ಲಕ್ಷ್ಮೀ ತರು ಫಸ್ಟ್ ಹಾಕಿದ ಗಿಡಗಳು ಎಷ್ಟು ಮರ ಆಗಿದೆ ನೋಡಿ.
ಅಲ್ವಾ?
ಇದು ಕಿತ್ತು ಕಟ್ ಮಾಡಿ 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 ಇಷ್ಟಾಗಿದೆ.
ಹಾಂ, ಆ್ಯಕ್ಚುಲಿ ಇದೇ ಕಲರ್ ಹಿಂಗೆ ಇರುತ್ತೆ ಅದು.
ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಾಂ, ನಾನು ಕಲರೇ ಹಂಗೇನೋ ಅಂದ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಅದು ಸ್ವಲ್ಪ ಅದು ಇದಾಗಿರೋದು. ಇದನ್ನು ಚೆನ್ನಾಗಿ ಒಣಗಿದ ಮೇಲೆ ಇಲ್ಲ ಆ ಕಲರ್ ಬರುತ್ತೆ, ಎಲ್ಲೋ ಬರುತ್ತೆ.
ಹಾಂ ಹಾಂ, ಗೊತ್ತಾಯ್ತು.
ಹೌದು, ನೋಡಿ ಕೆಳಗಡೆ ಇದೆ ನೋಡಿ, ಆ ಥರ ಹಿಂದ್ಗಡೆ ಅದೆಲ್ಲ ಇದೆ ನೋಡಿ ಆ ಥರ.
ಬಟ್ ಎಷ್ಟು ಚೆನ್ನಾಗಿದೆ ನೋಡಿ, ಕಲರು ತುಂಬ ಒಂಥರ.
ಹಾಂ, ಇದು ಇಲ್ಲಿ 2 ಗಿಡನ ಯಾರೋ ಲೋಕಲಿಸ್ಟು ತೊಗೊಂಡು ಹೋಗ್ತಾಯಿದ್ರು, ಫಾರೆಸ್ಟಲ್ಲಿ ಗಿಡ ನೆಡೋರು.
ಹಾಂ ಹಾಂ
ಅವ್ರು ಕೊಟ್ಟರು, ಏನು ಗಿಡ ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಕಿದ್ದೀನಿ, ಬೆಳ್ಕೊಂಡಿದ್ದೆ, ಮರ ಥರ ಬೆಳ್ಕೊಂಡಿದ್ದೆ.
ಇರಲಿ, ಯಾವ ಗಿಡ ಆದ್ರೂ ನಿಮಗೆ ಗಿಡಗಳೇ ಫೀಲ್ ಬರುತ್ತೆ ಅಂತ, ಫಾರೆಸ್ಟ್ ಫೀಲ್.
ನಮಗೆ ಬಟ್ ಒಂಥರ ಜಂಗಲ್ ಫೀಲ್ ಬರಬೇಕು ಅಂತ ಅಷ್ಟೇ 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 ಜಂಗಲ್ ಫೀಲ್ ಬರಬೇಕು ಅಂತ. ಇದು ಸ್ವಲ್ಪ ಶಾಡೋ ಜಾಸ್ತಿ ಆಗ್ತಾಯಿತ್ತು, ಅದಕ್ಕೆ ಬಿದ್ದರೆ ಸ್ವಲ್ಪ ಎತ್ತಿ ತೆಗ್ದೇ ಇದು ಮಾಡಿದೆ.
ಹಾಂ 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 ಓ,
ಈಗ ಮತ್ತೆ ತೆಗಿಸ್ಬೇಕು ಸ್ವಲ್ಪ, ಇದು
ಅದು ಫುಲ್ ತೆಗೆಸ್ಬಿಡ್ತೀರಾ ಕಟ್ ಮಾಡಿ?
ಸ್ವಲ್ಪ ತೆಗಿಬೇಕು ಸ್ವಲ್ಪ, ಬೆಳೆಯುತ್ತೆ ಬೆಳೆಯುತ್ತೆ ನೋಡಿ ಎಲ್ಲ ಇದೆಲ್ಲ ಕಟ್ ಮಾಡಿರೋದೆಲ್ಲ ಬರ್ತಾನೆ ಇದೆ ತುಂಬ.
ಮತ್ತೆ ಬೆಳೆಯುತ್ತೆ ಅದು ಕಟ್ ಮಾಡಿದ್ರೆ?
ಆಮೇಲೆ ಈ ಗಿಡಗಳಿಗೆ ನೆರಳಾಗ್ಬಿಡುತ್ತಲ್ಲ ನಾವಾಗಿರೋ, ಅದಕ್ಕೆ ತುಂಬ ನೆರಳಾಗಬಾರ್ದು.
ಕರೆಕ್ಟ್. ಇದಕ್ಕೂ
ನೋಡಿ ಇಲ್ಲಿ ಇಷ್ಟಿಷ್ಟು ಗಿಡದಲ್ಲಿ ಪಕ್ಷಿ ಗೂಡು ಕಟ್ಟಿ ಮತ್ತೆ ಒಂದೇನೋ ಮಾಡ್ಬೇಕಾದ್ರೆ ಮೊಟ್ಟೆ ಇತ್ತು ನೋಡಿ ಇಲ್ಲಿ ನೋಡಿ, ಸಣ್ಣದಾಗಿ ಗೂಡು ಕಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಗೂಡು ಕಟ್ಟಿರುತ್ತೆ ನೋಡಿ, ಆ ಗೂಡು ಕಟ್ಟಿರೋದು ನೋಡಿ.
ಹ್ಞೂ ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಅದು, ಒಂದು ಝೂಮ್ ಹಾಕಿ ಎಷ್ಟು ಚೆನ್ನಾಗಿದೆ ಅದು,
ಸುಮಾರು ಗಿಡಗಳಿದೆ, ಮೊಟ್ಟೆಗಳಿರುತ್ತೆ ಅದರಲ್ಲಿ, ಮೊಟ್ಟೆ ಇಟ್ಟಿರುತ್ತೆ, ಮರಿ ಮಾಡುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದರೆ ಚಿಲಿಪಿಲಿ ಶಬ್ದ, ತುಂಬ ಚೆನ್ನಾಗಿ ನೇಚರು.
ಎಷ್ಟು ಚೆನ್ನಾಗಿರುತ್ತೆ. ನೇಚರ್ ಜೊತೆ ಕನೆಕ್ಟ್ ಆಗೋದೇ ಒಂದು ಅದ್ಭುತ ಅನುಭವ.
ಹೌದು, ನೇಚರ್ ಜೊತೆಗೆ ನೋಡಿ. ಇದು ಪನ್ನೀರ್ ಗಿಡನೇ, ತಿರ್ಗಾ ನರಸಿಂಹ ಇದ್ರಲ್ಲಿ ತಂದಿರೋದು,
ಹ್ಞೂ, Water apple
ವಾಟರ್ ಆಪಲ್ ಅಂತ. water apple. ಇದು ನಿಂಬೆ ಗಿಡ, ನರ್ಸರಿಲಿ ತಂದು ಹಾಕಿದೆ. ಮಾರ್ಕೆಟ್ ನಿಂಬೆ ಅಂತಾರೆ, ರೆಗ್ಯುಲರ್ ನಿಂಬೆ.
ಅಲ್ಲಿ ಸಣ್ಣದು.
ಹೌದೌದು.
ಹ್ಞೂ,
ಈ ಸುತ್ತಲೂ ಇರೋದೆಲ್ಲ ಪ್ರೋನ್ ಮಾಡಿಬಿಟ್ರೆ ಆ ಗಿಡ ಎದೊಳುತ್ತೆ, ಇಲ್ಲ ನೆರಳಾಗ್ಬಿಡುತ್ತೆ.
ಅದೇ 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 ಅದು ನಿಮಗೆ ಒಂದೇ
ಅದು ಡ್ರ್ಯಾಗನ್ ಫ್ರೂಟು ಸುಮ್ಮನೆ ತಂದು ಹಾಕಿದ್ದೀನಿ, ಅದು ಪ್ರಾಪರಾಗಿ ಮಾಡಬೇಕು ಅಂದ್ರೆ ಆಗುತ್ತೆ. ಅದೊಂದು ಯಾರೋ ಕೊಟ್ಟರು ನರ್ಸರಿನಲ್ಲಿ, ದುಡ್ಡು ತೊಗೊಳ್ದಿರ, ಒಂದೇ ಒಂದು ಅದಿದೆ ನೋಡಿ ಡ್ರ್ಯಾಗನ್ ಫ್ರೂಟ್ ಗಿಡ.
ಅದು ಹಿಂಗೆ ಇದೆಯಲ್ಲ ಅದು, ಅದು ಆ್ಯಕ್ಚುಲಿ ಅದು ಹಿಂಗೆ ಬೆಳೆಯೋದು ಅನ್ಸುತ್ತಲ್ಲ,
ಅದು ಹಂಗೆ ಬೆಳೆದು ಅದಕ್ಕೆ ಒಂದು ಸಪೋರ್ಟ್ ಮರ ಕಟ್ಟಬೇಕು, ಅವಾಗ ಅದು ಮುಂದಕ್ಕೆ ಬಂದಮೇಲೆ ಕಾಯಿ ಬಿಡುತ್ತೆ, ಬಳ್ಳಿ ಥರ.
ಬಳ್ಳಿ ಥರ. ಬಟ್ ತುಂಬ ಡೆಲಿಕೇಟ್ ಅಲ್ಲ ಅದು, ಹೆಂಗಪ್ಪ ಅದು?
ತುಂಬ ಡೆಲಿಕೇಟ್. ಕಲ್ಚಪಡಿ ನೆಡ್ತಾರೆ ಡ್ರ್ಯಾಗನ್ ಫ್ರೂಟ್ ಬೆಳೆಯೋರು.
ಹಾಂ ಹಾಂ, ಅದಕ್ಕಾಗಿ ದಾರ ಕಟ್ಬಿಡ್ತಾರೆ.
10 ಅಡಿ 10 ಅಡಿ ಚಪ್ಪಡಿ ಕಟ್ಟಿ ಅದನ್ನು ಬಳ್ಳಿ ಥರ ಎಪ್ಸಿ ಮೇಲ್ಗಡೆ ಟೈರ್ ಕಟ್ತಾರೆ.
ಹಾಂ ಹಾಂ ಹಾಂ,
ಹಾಂ, ಬನ್ನಿ ಹೋಗೋಣ.
ಬನ್ನಿ.
ಆನಂದ
ಓಕೆ, ಬಿಲ್ವಾ ರೆಸಾರ್ಟ್ ಒಳಗಡೆ ಹೋಗೋಣ.
ಅವನ ಹತ್ರ ಕಾಸು ಇಸ್ಕೊಂಡು ಮೆಂತ್ಯ ಮಜ್ಜಿಗೆ ತಂದ್ಕೊಳ್ಳು ಅವನಿಗೆ.
ಅಂದರೆ ಸಾರಿ, ಬಿಲ್ವಾ ಹೋಮ್ ಸ್ಟೇ ಒಳಗಡೆ ಏನೇನು ರೆಡಿ ಆಗ್ತಿದೆ ಅಂತ ಅದೆಲ್ಲ ಈಗ ಡೀಟೇಲ್ ನೋಡೋಣ.
ಆ ಆನಂದ 3 ವರ್ಷದಿಂದ ಇದಾನಂತ ಹೇಳಿದ್ರು, ನೀವು ಇರು ಯಾರು ಬೇಡ ಅಂದ್ರು. ನೋಡಿಲ್ಲಿ ಮೇಲೆ ಹತ್ಬಿಟ್ಟು ಈ ಮಣ್ಣೆಲ್ಲ ಕ್ಲೀನ್ ಮಾಡ್ಬಿಡು, ಕ್ಲೀನ್ ಮಾಡ್ಬಿಟ್ಟು ಈ ಮಟ್ಟಕ್ಕೆ ಮುಚ್ಬಿಡು, ಮುಚ್ಬಿಡು. ಇಲ್ಲೂ ಮಟ್ಟ ಮಾಡು, ಇವಾಗ ಹೆಂಗ್ ಬಂದೈತೆ ಹಂಗೆ ಬಂದು ಹಂಗೆ ಮಾಡ್ಬಿಡು ಮಟ್ಟ ನೀಟಾಗಿ, ಅಲ್ಲೆಲ್ಲ ಹಳ್ಳ ಎಲ್ಲ ಎಳ್ಕೊಂಡು ಈ ಗಲೀಜೆಲ್ಲ ಒಂದ್ ಕಡೆ ಹಾಕು, ಬೆಂಕಿ ಹಚ್ಬೋಣ. ಹಾಂ, ಈ ಕಡೆ ಟೇಬಲ್, ಹೊರಗಡೆ ಟೇಬಲ್ ಹಾಕ್ತೀನಿ ಸೆಲ್ಫ್ ಸರ್ವಿಸ್ಗೆ.
ಹಾಂ ಹಾಂ
ಇದು ಮಡ್ಡು ವಾಲಿಬಾಲ್ಗೆ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ, ಚೆನ್ನಾಗಿದೆ.
ಮತ್ತು ಇಲ್ಲಿ ಕ್ಲೈಂಬಿಂಗ್ಗೆ, ನೆಟ್ ಕ್ಲೈಂಬಿಂಗ್ಗೆ ಬಂಡೆ ಹತ್ರ ಮಾಡ್ತೀನಿ. ಅಲ್ಲಿ ಕ್ಯಾಂಪ್ ಫೈರ್ ನಿನ್ನೆ ರೆಡಿ ಮಾಡಿದ್ದೀನಿ. ಇದು ವುಡ್ ಹೌಸು, ಎತ್ತಿನ ಗಾಡಿ ಥರ ಮನೆ, ಎತ್ತಿನ ಗಾಡಿ ಚಕ್ರಗಳೆಲ್ಲ ಇಟ್ಟು ಫುಲ್ ಆ ಫೀಲ್, ಎತ್ತಿನ ಗಾಡಿ ಮೇಲೆ ಚಕ್ರ.
ಹಾಂ ಹಾಂ, ಲುಕ್ ಎಲ್ಲ ಅದು ಫೀಲು,
ಇದೊಂದು ವ್ಯೂ ಪಾಯಿಂಟು, ಇದೊಂದು ಅಡ್ವಾಂಟೇಜ್ ಆಯಿತು ಬಂದಿದ್ನಲ್ಲ ನೋಡಿ.
ಅದೇನೆ ವ್ಯೂ ಪಾಯಿಂಟ್ ಚೆನ್ನಾಗಿದೆ, ಚೆನ್ನಾಗಿ ಬಳಸಿ ಚೆನ್ನಾಗಿ ಮಾಡಿದ್ದೀರ ಪ್ಲಾನ್ ಸಖತ್ತಾಗಿ.
ಇದು ಇಷ್ಟು ಕ್ಯಾಂಡ್ಲಿವರ್ ತೊಗೊಂಡು
ನಿಮ್ಮದೇ ಐಡಿಯಾ ಇದೆಲ್ಲ.
ಎಲ್ಲ ನಂದೇ ಐಡಿಯಾ.
ನೋಡ್ತಾ ಇರ್ತೀನಿ, ಹಾಗೆ ಮಾಡ್ತಾ ಇರ್ತೀನಿ.
ಏನೇನು ಎಲ್ಲಿ ಮಾಡ್ಬೋದು ಅಂತ ನೀವು ಐಡಿಯಾ ಮಾಡಿ ಚೆನ್ನಾಗಿ ಮಾಡಿದ್ದೀರಣ್ಣ.
ಹೌದು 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 ಹೌದು.
ಇದೆಲ್ಲ ಹಟ್ಸ್ ಒಂಥರ ಚೆನ್ನಾಗಿ ಫೀಲ್ ಮಜಾ ಇದೆ.
ಹೋಗೋಣ, ಅದ್ರೊಳಗಡೆ ಹೋಗೋಣ. 4 ಹಟ್ಟಿ ಥರದ್ದು ಒಂದು ಫ್ಯಾಮಿಲಿ ರೂಮ್ ಇದೆ ಅಲ್ಲಿ, ಅದಕ್ಕೆ ಹೋಗೋಣ.
ಕಂಪ್ಲೀಟ್. ಹಾಂ, ಟೋಟಲ್ 5 ಸ್ಟೇ ಮಾಡ್ಬೋದಾ?
5 ರೂಮ್, 5 ರೂಮ್. ಇದು 3 ಜನ ಡಬಲ್ ಕಪಲ್ಸ್ ರೂಮ್, 4 ಕಪಲ್ಸ್ ರೂಮ್ಸು.
ಓಕೆ
ಇಬ್ಬರು ಒಬ್ಬರು ಎಕ್ಸ್ಟ್ರಾ ರೂಮ್ ಇರ್ಬೋದು ಬೇಕಾದ್ರೆ ಅವರು.
ಓಕೆ.
ಈ ಬಿದಿರೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು, ಸೊ ಬುಷಿ ಆಗಿಬಿಟ್ಟಿದೆ ಜಾಸ್ತಿ.
ಹಾಂ,
ಸ್ವಲ್ಪ ಕಡಿಮೆ ಮಾಡ್ಕೊಂಡು ಒಂದು ಎರಡೇ ಎರಡು ಬಿದಿರು ಬಿಡ್ತೀನಿ, ನೋಡೋಕೆ ಚೆನ್ನಾಗಿರುತ್ತೆ.
ಇದು ಮುಂಚೆನೇ ಇದ್ದಿದ್ದಣ್ಣ ಬ್ಯಾಂಬು, ಅದರಲ್ಲೇ ಲ್ಯಾಂಡಲ್ಲೇ ಬಂದಿರೋದು.
ಇಲ್ಲೆಲ್ಲ ರೈಲಿಂಗ್ಸ್ ಬರುತ್ತೆ. ಬ್ಯಾಗು ಎಲ್ಲ ಮೊದಲಿದ್ದಿದ್ದೆ. ಹಾಂ, ಎಲ್ಲ ಇದೆ. ಇದೆಲ್ಲ ನಾನು ಎಲ್ಲ ಜಂಗಲ್ ಥರ ಇತ್ತು, ನಾನು ಎಲ್ಲ ಲೆವೆಲ್ ಮಾಡಿ ಮಾಡಿದ್ದು.
ಅದೇನೆ ಫುಲ್ ಬಂಡೆ
ಆ ಬಂಡೆಗಳೆಲ್ಲ ಹಾಗೆ ಉಳಿಸ್ಕೊಂಡಿದ್ದೀನಿ ನಾನು. ಆ ಬಂಡೆಗಳ ಮಧ್ಯದಲ್ಲೇ.
ಬಂಡೆ ಇರೋದಕ್ಕೇನೆ ನಿಮಗೆ ಇದನ್ನೆಲ್ಲ ಮಾಡೋಕ್ಕೆ ಒಂದು ಪ್ಲ್ಯಾನ್ ಚೆನ್ನಾಗಿ ಬಾಗುತ್ತೆ.
ಹೌದೌದು ಹೌದೌದು, ಬಂಡೆಗಳನ್ನ ಉಳಿಸ್ಕೊಂಡಿದ್ದೀನಿ.
ಹ್ಞೂ,
ಇದಕ್ಕಿಂತ ಹೈಯೆಸ್ಟ್ ಪಾಯಿಂಟ್ ಅದು. ಇವಾಗ ನಾವು ಟ್ಯಾಂಕ್ ಇಡ್ತಿದ್ದಲ್ಲ, ಅಲ್ಲಿಂದ ಜಿಪ್ಲಿಂಗು ಉಯ್ ಅಂತ ಅಲ್ಲಿಗೆ ಹೋಗ್ತಾರೆ.
ಅದು ಹಾಂ, ಜಿಪ್ ಲೈನ್.
ಒಬ್ಬರು ಇಬ್ಬರು ಆದರೆ ಅದು ಜಿಪ್ಲಿಂಗ್ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ,
ಸೊ ಯಾವ ಪಾರ್ಟಿ 15 ಜನ 20 ಜನ ಬಂದಾಗ ಅವ್ರು ಬರ್ತಾರೆ. ಯಾಕಂದರೆ ಅವ್ರನ್ನ ಇಟ್ಕೊಂಡು ನಾನು ಇಲ್ಲಿ ಮೇಂಟೈನ್ ಮಾಡೋದು ಕಷ್ಟ.
ಅವಾಗ ನೀವು ಕರಿಬೇಕು,
ಅವರು ಕರಿತೀವಿ, ಒಂದಿನ ಮೊದಲು ಹೇಳಿದ್ರೆ ಸಾಕು, ಅವೈಲೇಬಲ್ ಬರ್ತಾರೆ.
ಅವೈಲೇಬಲ್ ಇರ್ತಾರೆ.
10 ಜನ ಇದ್ರು ಕರೆದ್ರೆ ಪರವಾಗಿಲ್ಲ, ಒಬ್ಬರು ಇಬ್ಬರು ಅಂದರೆ ಜಿಪ್ಲಾಂಗೆಲ್ಲ ಆಪ್ರೇಟ್ ಇಲ್ಲ.
ಅವ್ರು ಸಿಟಿಯಿಂದ ಬರೋದಾ?
ಅವ್ರದ್ದು ಬೇರೆ ರೆಸಾರ್ಟ್ ಇದೆ, ಅವರು ನಮಗೆ ಅವರೆಲ್ಲ ನಮ್ಗೆ ಗೇಮ್ ಹಾಕ್ಕೊಡ್ತಾರೆ.
ಅಲ್ಲಿಂದ ಅಲ್ಲಿ ಇಲ್ಲಿ.
ಅದು ಇದು ಟೈಅಪ್ ಅಷ್ಟೇ. ಈಗ ನಮ್ದು ಎಷ್ಟು ಜನ ಜಾಸ್ತಿ ಇಲ್ಲ ಅವ್ರ ರೆಸಾರ್ಟ್ ಕಳಿಸ್ಕೊಡ್ತೀವಿ, ಅವ್ರ ಜನ ಜಾಸ್ತಿ ನಮಗೆ ಕಳಿಸ್ತಾರೆ.
ಹಾಂ ಹಾಂ ಹಾಂ.
ಒಂದಕ್ಕೊಂದು ಟೈಅಪ್ಪು.
ಇಲ್ಲಾಂದ್ರೆ ನೀವು ಜನನೇ ಇಲ್ಲ, ನೀವು ಅವ್ರನ್ನ ಮೇಂಟೈನ್ ಮಾಡೋಕ್ಕೂ ಕಷ್ಟನೇ ಅಲ್ವಾ?
ತುಂಬ ಕಷ್ಟ ಆಗುತ್ತಲ್ವಾ ಸುಮ್ಮನೆ ಇಟ್ಕೊಂಡು ತಿಂಗಳಲ್ಲಿ 4 ದಿನ ಪಾರ್ಟಿ ಬಂತು ಅಂದರೆ ತಿಂಗಳಿಗೆ ಅವ್ರಿಗೊಂದು 25-30 ಸಾವಿರ ಸಂಬಳ ಕೊಡ್ಕೊಂಡು ಊಟ ತಿಂಡಿ ಕೊಟ್ಕೊಂಡು ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ.
ಸುಮ್ಮನೆ ಪೇ ಮಾಡಬೇಕಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ. ಈಗ ನಿಮ್ಗೆ ಇವೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದರೆ ಅಲ್ಲೊಂದಷ್ಟು ಜನನ ಇಡಬೇಕು ಅಲ್ವಾ?
ಹೌದು, ಎಲ್ಲ ಬೇಕು. ಹೌದು, ಅದು ಬೇಕು.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.